ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಗ್ರಾಮದ ಬಳಿ ಭೀಕರ ಸರಣಿ ಅಪಘಾತ. ನಮಸ್ಕಾರ ವೀಕ್ಷಕರೇ, ದಿಬ್ಬೂರಹಳ್ಳಿ ಗ್ರಾಮದ ಬಳಿ ಒಂದು ಕ್ರೂಸರ್, ಒಂದು ಶಿಫ್ಟ್ ಕಾರ್ ಹಾಗೂ ಒಂದು ಸ್ಕೂಟಿ ಬೈಕ್ ನಡುವೆ ಭೀಕರ ಅಪಘಾತವಾಗಿದೆ. ಸ್ಕೂಟಿ ಓಡಿಸುತ್ತಿದ್ದ ವ್ಯಕ್ತಿಗೆ ಕಾಲು ಮುರಿದ ಘಟನೆ ದಿಬ್ಬೂರಹಳ್ಳಿ ಗ್ರಾಮದ ಬಳಿ ನಡೆದಿದೆ. ಇನ್ನು ಸ್ಥಳಕ್ಕೆ ಅನೇಕ ಸಾರ್ವಜನಿಕರು ಸೇರಿದ್ದರು ಹಾಗೂ ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಗಾಯಾಳು ವ್ಯಕ್ತಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಇನ್ನು ಈ ಸ್ಥಳದಲ್ಲಿ ಇದಕ್ಕೂ ಮುಂಚೆ ಎರಡು ಅಪಘಾತವಾಗಿದೆ ಎಂದು ತಿಳಿಸಿದರು. ಸ್ಕೂಟಿ ಬೈಕ್ ಫುಲ್ ಜಖಂ ಆಗಿದ್ದು, ಕ್ರೂಸರ್ ಹಾಗೂ ಶಿಫ್ಟ್ ಕಾರ್ ಸಹ ಜಖಂ ಆಗಿದೆ. ಇದಾದ ಬಳಿಕ ಸ್ಥಳಕ್ಕೆ ದಿಬ್ಬೂರಲ್ಲಿ PSI ಭೇಟಿ ನೀಡಿ ಅಪಘಾತದ ಬಗ್ಗೆ ವಿಚಾರಿಸಿದರು. ಆದ್ದರಿಂದ ಪ್ರತಿ ಸವಾರರಲ್ಲಿ ನಮ್ಮ ಗರುಡ ಮಾಧ್ಯಮ ವಿನಂತಿಸಿಕೊಳ್ಳುವುದೇನೆಂದರೆ, ವಾಹನವನ್ನು ನಿಧಾನವಾಗಿ ಚಾಲನೆ ಮಾಡಿ, ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡಬೇಡಿ ಹಾಗೂ ಹೆಲ್ಮೆಟ್ ಧರಿಸಿ ಚಾಲನೆ ಮಾಡಿ. ಫೋನ್ ಹೋಗ್ಬಿಟ್ಟೈತೆ.
ಎತ್ತಣಪ್ಪ, ಇದು ಫಸ್ಟ್ ಎತ್ತಣಪ್ಪ.
ಕರೆಕ್ಟ್ ಐತೆ.
ಆ ಗಾಡಿ
ಈ ಗಾಡಿ.
ನಾವಿಲ್ಲೇ ಇದೀವಿ, ಯಾವ ಇಲ್ಲ ಅಂತ ಹೇಳ್ತಾ ಇದೀಯ? ಗಾಡಿ ಬರ್ತಾ ಇದೆ, ನೀನು ಕಾಣಂಗಿಲ್ಲ ಅಲ್ಲೇ ಟರ್ನಿಂಗ್ ಟರ್ನಿಂಗ್ ಅಂತ.
ಇದು
ನೀನು ಬರ್ಬೇಕಲ್ಲ ಮುಂದ್ಗಡೆ, ಗಾಡಿ ಬರೋದು. ನಾನು ಬರಲ್ಲ ಇನ್ನು ಗಾಡಿ.
ಮತ್ತೆ ಮಾತಾಡ್ಕೊಳ್ರಿ ತೆಗೀರಿ. ಒಬ್ಬನೇ ಬಂದಿ. ಏಮ್ನಾ?
ಅಂತ ಮಾಮೂಲಿ ರೋಡಲ್ಲ.
ನಾವು ಆದಾಗ
ಗಾಡಿకి గుద్దిండేది, ಆ ಗಾಡಿಗೆ ಗುದ್ದಿಂಡೇది.
ಯಾಕೆ ಇನ್ನೂ ಹೋಗ್ತೀರಾ? ಯಾಕೆ ಹೋಗಿ.
ಅದೇ ಅವ್ರು ಮಾತಾಡ್ತಾರೆ ಪೊಲೀಸ್.
ಏನ್ ಮಾತಾಡೋದು? ಜೀವ ಹೋದ್ಮೇಲೆ ಏನ್ ಮಾಡ್ತೀರಾ ಮತ್ತೆ? ಫಸ್ಟ್ ಹಾಸ್ಪಿಟ್ಲ್ಗೆ ಹೋಗಕ್ಕೆ ಇದು ಮಾಡಿ ಸರ್. ಯಾಕೆ ನಿಂಕನ వచ్చినాడు?
ఇప్పుడు మనం ఎక్కడ పోతామా? మన ప్రాబ్లం ఏముంటుంది?
ಫಸ್ಟ್ పంపించేయండి అంబులెన్స్ మళ్ళీ ఏమన్నా. ಅಲ್ಲ, ಫಸ್ಟ್ ಅವ್ರು ಹೋಗ್ಲಿ, ಎಮರ್ಜೆನ್ಸಿ ಇರೋದು ಅವರು.
ఎవరు చూస్తారా? మనం అది ఏం చేయాలా? ఎవరన్నా కానీ.
ಜಾಸ್ತಿ ಹಿಂಗಿದೆ, ಏನ್ ಮಾಡೋದು? ಕಲ್ಸಿ ಕಲ್ಸಿ ನಡೀರಣ ಬೇಗ. ಅವ್ರು ಹೆಂಗಿರ್ತಾರ ಅವರು? ಫಾರ್ಮಾಲಿಟೀಸ್ ಏನಾದ್ರು ಮತ್ತೆ ಮುನ್ನೋಡ್ಕೊಳ್ರಂತೆ.
ಆಕ್ಸಿಡೆಂಟ್ ಆದ್ರೆ ಇಮಿಡಿಯೇಟ್ ಯಾರು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬಾರ್ದು.
ಅದನ್ನೇ ಹೇಳ್ತಾರೆ.
ಅಲ್ಲ, ಬಂದು ಎಷ್ಟೊತ್ತಾಯ್ತು?
ಹಾಕ್ಬೇಕಲ್ಲ.
ಬಸ್ ಬಂದು ಎಷ್ಟೊತ್ತಾಯ್ತು ಸರ್?
ಅದಕ್ಕೆ ಹೋಗಿ ಬೇಡ ಅಂತ.
ಅವ್ರಿಗೆ
ಈ ತರ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.